ಗೆಳೆಯರೇ, ಇವರು ಸಿದ್ದಪ್ಪ ಸಾವಣ್ಣ ಬಿಳಗಿ ಬಿಳದಿ ಬಿದ್ರಿ ಬಿದ್ರಿ ಸಿದ್ದಪ್ಪ ಸಾಬಣ್ಣ ಬಿದ್ರಿ ಅಂತ ತುಂಬಾ ಪ್ರಖ್ಯಾತವಾದ ಕವಿ, ಕನ್ನಡದ ಕವಿ, ಆಶುಕವಿ, ವಿಕಟ ಕವಿ.
ಬಿದ್ರಿ ಬಿದ್ರಿ ಬಿದ್ರಿ
ಓದು ಬರಹ ಗೊತ್ತಿಲ್ಲ, ಆದರೂ ಇವರ ಪುಸ್ತಕಗಳು ಇಪ್ಪತ್ತೈದು ಬಂದಿದೆ. ಮುಂಬೈಯಲ್ಲಿ ಇವರು ಸಿಕ್ಕಿದ್ದು ನಮ್ಮ ಅದೃಷ್ಟ. ಇವರು ಈಗ ಮುಂಬೈಗೆ ಮಹಾರಾಷ್ಟ್ರ ಯೂನಿವರ್ಸಿಟಿ ಕನ್ನಡದ ಇವರ ಸಮಗ್ರ ಪುಸ್ತಕಕ್ಕೆ ಶುಭಾಶಯ ಕೋರಲು ಕರೆಸಿತ್ತು. ಇವರಲ್ಲಿ ಸಿಕ್ಕಿದ್ರು. ಇವ್ರದ್ದು ಒಂದೇ ಒಂದು ಚುಟುಕು ಕವನ ಕೇಳೋಣ. ಎಷ್ಟು ಸುಂದರವಾಗಿ ಬರೀತಾರೆ ನೋಡಿ. ಇವರು ಬರೆಯೋದಿಲ್ಲ ಪಾಪ, ಹೇಳ್ತಾರೆ, ಅದನ್ನ ಇನ್ನೊಬ್ಬರು ಬರೆದು ಆ ಪುಸ್ತಕ ಆಗಿದೆ. ಹೇಳಿ.
ಓಡತೈತಿ ಗಾಡಿ ಜಗದೊಳಗೆ ಓಡತೈತಿ ಗಾಡಿ, ತರ್ಬವರಿಲ್ಲ ಅಂತ ಅದಿದಕ ಮಾಡ್ಯಾರೇನು ಮೋಡಿ. ಸ್ವತಂತ್ರಂಬು ಸಿಕ್ಕದ ಗಾಡಿ ತಂದನಪ್ಪ ಗಾಂಧಿ, ಅದ್ರಾಗ ಕುಂತ ತಿರುಗಾಡ್ತಾರೋ ಊರಾನುಡಾಳ ಮಂದಿ. ಒಳ್ಳೆಯ ಮಂದಿಗೆ ಮರ್ಯಾದೆ ಇಲ್ಲದ ಮೂಲ್ಯಾಗ ಕುಂತಾರು, ಒದ್ದವರೆಲ್ಲ ಉದ್ದರನಾಗಿ ಗದ್ದಿಗೇರುತ್ತಾರು. ಯಾವ ದಾರಿಲಿ ಹೋದರ ಕತ್ತರ ಬೆನ್ನಿಂದ ಬರ್ತೈತಿ, ಧರ್ಮದಕ್ಕಿಂತ ಕರ್ಮದ ಗಾಡಿ ಮುಂದೆ ಓಡತೈತಿ. ಯಾರು ನೋಡಿದರು ಹಿಡಿದ ಹತ್ತಿತಾರ ಗೆಜ್ಜೆತ್ತಿನ ಬಾಲ, ಕರೆ ಹೇಳುವ ಮನುಷ್ಯರ ಮಾತ ಯಾರೂ ಕೇಳುವುದಿಲ್ಲ. ಓಡತೈತಿ ಗಾಡಿ ಜಗದೊಳಗೆ ಓಡತೈತಿ ಗಾಡಿ, ತರಬವರಿಲ್ಲ ಅಂತ ಆದಿದಕ ಮಾಡ್ಯಾರೋ ಮೋಡಿ. ಗಾಡಿ ಸಪ್ಪಳ ಕಂಜಿ ಸರದರ ಹಿಂದ ಉಳುವ ತೀರಿ, ಧೈರ್ಯ ಮಾಡಿ ಗಾಡಿ ತರಬಿ ಹತ್ತಿದರ ಕೀರ್ತಿ ಪಡುವ ತೀರಿ. ಓಡತೈತಿ ಗಾಡಿ ಜಗದೊಳಗೆ ಓಡತೈತಿ ಗಾಡಿ, ತರಬವರಿಲ್ಲ ಅಂತ ಆದಿದಕ ಮಾಡ್ಯಾರೇನು ಮೋಡಿ. ನಾವ್ ಇದ್ದಂಗ ಇರ್ತಾವ ನಮ್ಮ ದೇವರು, ನಾವು ಹೇಳಿದ್ದು ಕೇಳ್ತಾವ ನಮ್ಮ ದೇವರು. ನಾವು ಹೌದಂದ್ರ ಹೌದು ಅಂತಾವು, ನಾವು ಅಲ್ಲಂದ್ರ ಅಲ್ಲ ಅಂತಾವು. ನಕ್ಕರ ನಮಗೂಡ ನಗತಾವು, ಅತ್ತರ ನಮಗೂಡ ಅಳ್ತಾವು. ನಾವ್ ಇದ್ದಂಗ ಇರ್ತಾವು ನಮ್ಮ ದೇವರು. ಇಟ್ಟರ ಗುಡಿಯಾಗಿರ್ತಾವು, ಮಸೀದಿಯಾಗಿಟ್ಟರ ಮಸೀದಿಯಾಗಿರ್ತಾವು, ಚರ್ಚ್ನಾಗ ಇಟ್ಟರ ಚರ್ಚ್ನಾಗ ಇರ್ತಾವು. ನಾವ್ ಇದ್ದಂಗ ಇರ್ತಾವು ನಮ್ಮ ದೇವರು. ನಾವು ಇವತ್ತಿ ಹಚ್ಚಿದಾರ ಇವತ್ತಿ ಹಚ್ಕೋತಾವು, ನಾವು ಕುಕ್ಮ ಹಚ್ಚಿದಾರ ಕುಕ್ಮ ಹಚ್ಕೋತಾವು, ನಾವು ಭಂಡಾರ ಹಚ್ಚಿದಾರ ಭಂಡಾರ ಹಚ್ಕೋತಾವು. ನಾವ್ ಇದ್ದಂಗ ಇರ್ತಾವು ನಮ್ಮ ದೇವರು, ನಾವು ಹೇಳಿದ್ದು ಕೇಳ್ತಾವು ನಮ್ಮ ದೇವರು. ನಾವು ಹಾಲ ತುಪ್ಪ ಸುರಿದಾರ ಕುಡ್ತಾವು, ನಾವು ಹೋಳಿಗೆ ಹುಗ್ಗಿ ಮಾಡಿದಾರ ಉಣ್ತಾವು, ನಾವು ಕೋಳಿ ಕುರಿ ಕೋದರ ತಿಂತಾವು. ನಾವ್ ಇದ್ದಂಗ ಇರ್ತಾವು ನಮ್ಮ ದೇವರು. ಮಾತಾಡೋ ದೇವ್ರ ಮರ್ತೇವು, ನಂಬಿಕೆ ದೇವ್ರ ಕೈ ಬಿಟ್ಟೇವು, ಇಲ್ಲದ ದೇವ್ರ ಹುಟ್ಸೇವು, ಅಲ್ಲದ ಊರಿಗೆ ಹೊಂಟೇವು. ನಾವ್ ಇದ್ದಂಗ ಇರ್ತಾವ ನಮ್ಮ ದೇವರು, ನಾವ್ ಹೇಳಿದ್ದು ಕೇಳ್ತಾವ ನಮ್ಮ ದೇವರು, ನಾವ್ ಹೇಳಿದ್ದು ಕೇಳ್ತಾವ ನಮ್ಮ ದೇವರು.
ವಾವ್ ವಾವ್ ವಾವ್, ಎಂತ ಅದ್ಭುತ ವ್ಯಕ್ತಿ. ಇಂಥವ್ರಿಗೆ ನಮಸ್ಕಾರ ಮಾಡ್ಬೇಕು ನಾವು. <laughs> ಎಂತ ದೊಡ್ಡ ವ್ಯಕ್ತಿ. ಬೊಂಬೈಯಲ್ಲಿ ಇವ್ರು ಸಿಕ್ಕಿದ್ರು. ಎಂತ ಪ್ರೇಮಮಯಿ ವ್ಯಕ್ತಿ, ತುಂಬಾ ಪ್ರೀತಿಯಿಂದ ಮಾತಾಡ್ತಾರೆ, ಸ್ವಲ್ಪನೂ ಗರ್ವ ಇಲ್ಲ. ಇವ್ರದ್ದು ಇಪ್ಪತ್ತೈದು ಪುಸ್ತಕಗಳ ಸಮಗ್ರ ಪುಸ್ತಕ ಬರ್ತಾ ಇದೆ. ಇಂಥ ವ್ಯಕ್ತಿನ ಇವತ್ತು ದೊರಕಿದಾಗ ನಿಮ್ಮೆಲ್ಲರಿಗೂ ಪರಿಚಯ ಮಾಡಿಸ್ಕೊಡ್ಬೇಕು ಅಂತ ಅನ್ನಿಸ್ತು.
ಎಲ್ಲಿ ಹೋದೆ ನನ್ನ ಪ್ರೀತಿ ನಿನಗೆ,
ಹಾ ಹೇಳಿ ಹೇಳಿ ಹಾ ಹೇಳಿ.
ಎಲ್ಲಿಂದ ಬಂದಳೋ ಆನಂದ ತಂದಳೋ, ನನ್ನೆದೆಯ ಅಂಗಳದಾಗ ನಗಿ ಹೂವ ಚೆಲ್ಲಿದಳೋ, ಮೈಮಾಟದ ರೂಪವಂತಿ ಕಣ್ಣೊಳಗ ತುಂಬಿತಿ ಕಾಂತಿ, ತುಂಬಿ ತುಂಬಿ ತುಳುಕತೈತಿ ಈಕಿ ಮ್ಯಾಲೆ ಮನಸ್ಸಿನ ಪ್ರೀತಿ, ಎರಿ ಹೊಲದಾಗ ನಿಂತಾಳೋ ಕೆರಿದಂಡ್ಯಾಗ ಕುಂತಾಳೋ, ಹಾದೋಗು ದಾರ್ಯಾಗ ಎದುರಿಗೆ ಬರುತ್ತಾಳೋ, ಈಕಿ ಬರುವ ಹಾದಿಗಿ ಹೂವಿನ ಹಾಸಿಗಿ, ಹರದರದ ಚೆಲ್ಲಿನಿ ಚಂದನ ಮಲ್ಲಿಗಿ, ಯಾವ ಜನ್ಮದ ಋಣ ಕೂಡೈತಿ ನಮ್ಗೆ ಎಳ್ಳತಾನ, ಯಾರು ಬಿಡಿಸಿದರು ಬಿಡಲಾರದ ಬಂಧನ, ಬಿಡಲಾರದ ಬಂಧನ.
ವಾವ್ ವಾವ್, ಇನ್ನೊಂದು ಚಿಕ್ಕದ ಹೇಳ್ಬಿಡಿ. ತುಂಬಾ ಜನ ನೋಡ್ತಾ ಇದಾರೆ ನೋಡಿ, ಇವರೆಲ್ಲ ಪ್ರೀತಿಯಿಂದ ನೋಡ್ತಾ ಇದಾರೆ ನಿಮ್ಮನ್ನ.
ಹ್ಮ್
ನೋಡಿ ಎಷ್ಟು ಜನ ನೋಡಿ. ಹಾ ಹೇಳಿ.
ಒಳ್ಳೊಳ್ಳೆಯವರು ಹೋದರಪ್ಪ ಇಲ್ಲಿ ಉಳ್ಳ್ಯಾಡಿ, ಕಲ್ಯಾಣ ದೇವ್ರಂಗ ನೀವ್ಯಾಕೆ ಹಿಂಗ ಅಳ್ತೀರಿ ಕಾಯ್ಬೇಡಿ, ರಾಜ ರಾಜರು ಬಡದಾಡಿ ಸತ್ರು ಕತ್ತಿ ಹಿಡ್ಕೊಂಡ, ತುಡುಗರ ತುಡುಗರ ಕೂಡಿ ತಿಂದ್ರು ಹಾದಿ ಬಡ್ಕೊಂಡ, ಗಡ್ಡ ಬಿಟ್ಟ ಗುಡದ ಕುಂತ ಮಾಡ್ಯಾರ ಜಪತಾಪ, ಅಂತಿಂತವ್ರು ಕಾಣದಂಗ ಹೋಗ್ಯಾರ ಗಪ್ಚುಪ್ಪ, ಮಸೂತಿ ಮಂದಿರ ಗುಡಿಗಳ ಕಟ್ಟ್ಯಾರ ಮನಸ್ಸಿಗೆ ಬ್ಯಾಸ್ರಿಲ್ದ, ಪುರಾಣ ಕುರಾಣ ಪೈಬಲ್ ಬರ್ದಾರ ಕಣ್ಣಿಗೆ ನಿದ್ದಿಲ್ದ, ನಮ್ಮ ಜಾತಿ ಹೆಚ್ಚೋ ನಿಮ್ಮ ಜಾತಿ ಹೆಚ್ಚೋ ಜಾತಿಯ ಹುಚ್ಚ, ಎಲ್ಲಾರನ್ನೂ ಸುಡಾಕ ಹತ್ತೆ ತೊಟ್ಟಿಯ ಗಿಚ್ಚ, ಒಂದೇ ಮನೆಯ ಅಂಗಳದಾಗ ಕೂಡಿ ಆಡುನೋ, ಜಾತಿ ಭೇದದ ಬೇಲಿ ದಾಟಿ ಬಾಳಿ ಬದುಕುನೋ.
ಓ ವಾವ್ ಸಾರ್, ತುಂಬಾ ಸಂತೋಷ. ಏನಾದ್ರು ನಾಲ್ಕು ಮಾತು ಹೇಳಿ ಎಲ್ಲರಿಗೂ.
ಏನಿಲ್ಲ, ನಾವೆಲ್ಲರೂ ಈ ಭೂಮಿ ಮೇಲೆ ಬಂದೇವು, ಪ್ರೀತಿಲಿಂದ ಬಾಳಿ ಬದುಕೇವು, ಜಾತಿ ಭೇದ ಏನೂ ಇಲ್ಲ.
ಹಾ ಹೇಳಿ. ಹಾ ಹಾ
ಇದೊಂದು ಭಗವಂತ ಕೊಟ್ಟ ಭಿಕ್ಷಾ ನಮ್ಗೆಲ್ಲರಿಗೂ. ನಾವೆಲ್ಲರೂ ಅವರು ಇವರು ಅನ್ಲಾರ್ದ ಒಂದೇ ತಾಯಿ ಮಕ್ಕಳಾಗಿ ಇದ್ದತ್ರಾಗ ಹರಿದು ಹಂಚ್ಕೊಂತ ತಿಂದು ಬದುಕುದ ಇದ ಜೀವನ, ಇದ ಪ್ರೀತಿ, ಇದ ಆನಂದ, ಇದ ಸೂರ್ಯ, ಇದ ಚಂದ್ರ, ಇದ ಇದ ದೇವ್ರ.
ವಾವ್
ಇದನ್ ಬಿಟ್ರೆ ಏನೂ ಇಲ್ಲ. ಹಸದವ್ರಿಗಂತೂ ತನ್ನ ಕೊಡೋದು, ನೀರಡಿಸಿದವ್ರಿಗೆ ನೀರು ಕೊಡೋದು, ಕಷ್ಟದಾಗಿದ್ದವ್ರಿಗೆ ಸಹಾಯ ಮಾಡೋದು, ಬಿಸಿಲಾಗಿದ್ದವ್ರ ನೆಳಿ ಕರೆದು, ಇದ ದೇವ್ರ. ಇದನ್ನ ಬಿಟ್ರೆ ಎಲ್ಲೂ ದೇವ್ರಿಲ್ಲ.
ವಾವ್ ವಾವ್ ವಾವ್, ತುಂಬಾ ತುಂಬಾ thank you very much. ಇವತ್ತು ದಾದರ್ಲಿ ಇವರು ಸಿಕ್ಕಿದ್ರು. ಆ ನೋಡಿದ ತಕ್ಷಣ ಮುಖದಲ್ಲಿ ಆ ಕಾಂತಿ, ಆ ತೇಜಸ್ಸು, ನಿರ್ಮಲ ವ್ಯಕ್ತಿತ್ವ, ನಿಷ್ಕಲ್ಮಶ ವ್ಯಕ್ತಿತ್ವ. ನೋಡಿ, ಆ ವ್ಯಕ್ತಿಗೆ ಓದು ಬರಹ ಏನೂ ಗೊತ್ತಿಲ್ಲ, ಆದ್ರೂ ಅವ್ರ ಒಳಗಡೆ ಇರೋದು ಪುಟಿದೆದ್ದು ಆಚೆ ಬಂದಿದೆ. Over head tank over flow ಆದಂಗೆ ಅವರಲ್ಲಿರುವ ಆ ಫೀಲಿಂಗ್ಸು ಕವನಗಳಾಗಿ ಹೊರಗೆ ಬಂದಿದೆ. ಅದು ಎಲ್ಲರಿಗೂ ದೊರಕಲಿ, ನಿಮ್ಮೆಲ್ಲರಿಗೂ ಇವೆಲ್ಲ ದೊರಕಲಿ. ಅದಕ್ಕೆ ವಿದ್ಯೆ ಅನ್ನೋದಕ್ಕೆ ಸರ್ಟಿಫಿಕೇಟ್ ಬೇಕಾಗಿಲ್ಲ, ಒಳಗಡೆ ತುಂಬಿ ಹರಿಬೇಕು, ಗಂಗಾ ನದಿ ಆಗ್ಬೇಕು. ಅದಕ್ಕೆ ಸರ್ಟಿಫಿಕೇಟ್ಗೋಸ್ಕರ ನಾವು ಬದುಕಬಾರ್ದು. ಧನ್ಯವಾದ.